ನಮಸ್ಕಾರ. ಇವತ್ತೇನು ನಮಗೆ ಭಾರತ ದೇಶದ ಕೇಂದ್ರ ಆಗಿತ್ತು ಡೆಲ್ಲಿ, ಅದನ್ನ ಗೆಲ್ಬೇಕಾದಂತ ನಮ್ಗೆ ತುಂಬಾ ಹೆಚ್ಚು ಕನಸಿತ್ತು. ಆ ಕನಸನ್ನ ಇವತ್ತು ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು, JP Nadda ಅವರು ಇವತ್ತು ಅದನ್ನ ನನಸು ಮಾಡಿದ್ದಾರೆ. 46 ಕ್ಷೇತ್ರಗಳಲ್ಲಿ ಗೆಲ್ಲೋ ಮುಖಾಂತರ ಅಭೂತಪೂರ್ವವಾದಂತಹ ಯಶಸ್ಸನ್ನ ಬಿಜೆಪಿಗೆ ಇವತ್ತು ಏನು ಕೇವಲ ದಿಲ್ಲಿಗೆಲ್ಲ, ಇಡೀ ಭಾರತ ದೇಶಕ್ಕೆ ಈ ಒಂದು ಏನು ಜೋಶ್ ಕೊಟ್ಟಿದ್ದಾರೆ. ಇವತ್ತು ಮುಂದಿನ ದಿವಸಗಳಲ್ಲಿ ಕರ್ನಾಟಕದಲ್ಲಿ ಕೂಡ ವಿಜೇಂದ್ರ ಯಡಿಯೂರಪ್ಪನವರ ನೇತೃತ್ವದಲ್ಲಿ 150ಕ್ಕಿಂತ ಹೆಚ್ಚು ಸ್ಥಾನ ಗೆಲ್ಲೋ ಮುಖಾಂತರ ಮತ್ತೆ ಕರ್ನಾಟಕದಲ್ಲಿ ಬಿಜೆಪಿನ ಆಡಳಿತಕ್ಕೆ ತರ್ತೀವಿ. ಏನು ಇವತ್ತು ಕಾರ್ಯಕರ್ತರಿಗೆ ಇವತ್ತು ಒಂದು ಖುಷಿಯ ವಿಚಾರ ಏನಂದ್ರೆ, ಡೆಲ್ಲಿಯಲ್ಲಿ ಗೆಲ್ಬೇಕು ಗೆಲ್ಬೇಕು ಗೆಲ್ಬೇಕಂತ ಇದ್ವಿ, ಅದನ್ನ ಗೆದ್ದು ತೋರಿಸಿದ್ದಾರೆ. ಮೋದಿಯವರ ಅಭಿವೃದ್ಧಿ ಕಾರ್ಯಗಳು ಕೈ ಹಿಡಿದಿದೆ. ಇವತ್ತು ಇಡೀ ಭಾರತ ದೇಶ ಇವತ್ತು ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಂಡಿದೆ. ಕೋಲಾರ ಜಿಲ್ಲೆಯಲ್ಲಿ ಕೂಡ ಎಲ್ಲ ಹಿರಿಯರನ್ನ ಒಳಗೊಂಡಂತಹ ಒಂದು ಜಿಲ್ಲಾ ಉತ್ಸವ ಅಂದ್ರೆ ತಪ್ಪಾಗಬಾರದು, ತಪ್ಪಾಗಲಾರದು. ಆ ಕಾರಣಕ್ಕೆ ಎಲ್ಲರೂ ಇನ್ನು ಮುಂದಕ್ಕೆ ಕೋಲಾರದಲ್ಲಿ ಕೂಡ ನಾವು 6 ಕ್ಷೇತ್ರದಲ್ಲಿ ಬಿಜೆಪಿ ಬಾವುಟ ಹಾರಿಸಕ್ಕೆ ನಾವು ಈಗಾಗಲೇ ಸನ್ನದ್ಧರಾಗ್ತೀರಿ. ಮುಂದಿನ ದಿವಸಗಳಲ್ಲಿ ಕೋಲಾರದಲ್ಲಿ ಕೂಡ ಬಿಜೆಪಿ ಬಾವುಟ ಹಾರಿಸ್ತೀರಿ ಅಂದ್ಬಿಟ್ಟು ನಮ್ಮ ಮೋದಿ ಅವರಿಗೆ, ನಡ್ಡಾ ಅವರಿಗೆ ಮತ್ತೆ ಅಮಿತ್ ಶಾ ಜಿ ಅವರಿಗೆ, ವಿಜೇಂದ್ರ ಯಡಿಯೂರಪ್ಪನವರಿಗೆ ಈ ಮುಖಾಂತರ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀರಿ. ಜೈ ಜೈ ಕರ್ನಾಟಕ. ಏ, ಅಣ್ಣ, ಹಂಗಲ್ಲ, ಆಗಲ್ಲ.
ಆರ್ಲಂತ ಅಡ್ಮೋಸ್ತ.
ಶಾಶ್ವತವಾಗಿ ಇದ್ದೇ ಇರ್ತದೆ, ಅದನ್ನ ಯಾರು ಕಸ್ಕೊಳಕ್ಕಾಗಲ್ಲ. ಸೊ ಹಂಗಾಗಿ ಕಾರ್ಯಕರ್ತನ ಪೋಸ್ಟ್ ಶಾಶ್ವತವಾಗಿರೋದಕ್ಕೆ ನಾವೆಲ್ಲ ಬಿಜೆಪಿ ಕಾರ್ಯಕರ್ತರು, ಮೋದಿಯವರ ಒಂದು ಪಕ್ಷದ, ಭಾರತೀಯ ಜನತಾ ಪಕ್ಷದ ಆ ಸಾಮಾನ್ಯ ಕಾರ್ಯಕರ್ತರೊಂದಿಗೆ ನಾವು ಗರ್ವ ಬಿಟ್ಟಾಗ ಮಾತ್ರ ನಾವು ಸಂಘಟನೆ ಮಾಡಕ್ಕಾಗ್ತದೆ. ಅದು ಬಿಟ್ಟು ನನಗೆ ಆ ಸ್ಥಾನ ಸಿಕ್ಕಿಲ್ಲ, ಈ ಸ್ಥಾನ ಸಿಕ್ಕಿಲ್ಲ ಅಂತ ಹೇಳಿದಾಗ ಅದು ಕೊರತೆ ನಮ್ಮಲ್ಲೇ ಕಾಣ್ತದೆ. ಸೊ ಹಂಗಾಗಿ ಇವತ್ತು ಏನ್ ನಮ್ಗೆ ಜವಾಬ್ದಾರಿ ಸಿಕ್ಕಿದೆ, ಅದೇ ಇವತ್ತು ವಿಶ್ವಕ್ಕೆ ನಂಬರ್ 1 ಪಕ್ಷ ಬಿಜೆಪಿ. 18 ಕೋಟಿ ಸದಸ್ಯತ್ವ ಇರುವಂತಹ ಏಕೈಕ ಪಕ್ಷ ಪ್ರಪಂಚದಲ್ಲಿ. ಆ ಪಕ್ಷದಲ್ಲಿ ನಾವು ಕಾರ್ಯಕರ್ತರ ಅಂತ ಅನ್ನೋದಕ್ಕೆ ನಮ್ಗೆ ಹೆಮ್ಮೆ ಇರಬೇಕು. ಅದಕ್ಕೋಸ್ಕರ ನಾವು ಬಿಜೆಪಿ ಕಾರ್ಯಕರ್ತರಪ್ಪ ಅಂತ ಹೇಳಿದ್ರೆ ಒಂಥರ ಜನ ನೋಡ್ತಾರೆ. ಆ ರೀತಿ ಮೋದಿ ಅವರು ನಮ್ಮ ಪಕ್ಷಕ್ಕೆ, ನಮ್ಮ ಏನು ಒಂದು ನಮ್ಮ ತನಕ್ಕೆ ಒಂದು ವ್ಯಕ್ತಿತ್ವನ ತಂದ್ಕೊಟ್ಟಿದ್ದಾರೆ. ಅಂತ ಮೋದಿಯವರ ಪಕ್ಷದಲ್ಲಿ ನಾವೆಲ್ಲ ಇರೋದಕ್ಕೆ ನಾವು ಗರ್ವ ಬೀಳ್ಬೇಕು. ಆ ಕಾರಣಕ್ಕೆ ಇವತ್ತು ನಮ್ಮ ಎಲ್ಲಾ ಕಡೆ ಇಡೀ ಏನು ಇವತ್ತು ಭಾರತ ದೇಶದಲ್ಲಿ ಎಷ್ಟು ಹೆಚ್ಚು ರಾಜ್ಯಗಳಲ್ಲಿ ಇವತ್ತು ಆಡಳಿತ ನಡೆಸಿರುವಂತಹ ಏಕೈಕ ಪಕ್ಷ ಭಾರತೀಯ ಜನತಾ ಪಕ್ಷ. ಮುಂದೆ ಕೂಡ ನಾವು ಕೂಡ, ಯಾಕಂದ್ರೆ ನಾವು ಕೂಡ ಈ ಮುಂದೆ ಗೆಲ್ಲೋರಿದ್ರೆ ಈಗಾಗಲೇ MP ನಾವು ಗೆಲ್ಸ್ಕೊಂಡಿದ್ರಿ, 3 ಸಲ MLA ಕೂಡ 3 ತಾಲೂಕುಗಳು ಗೆಲ್ಸಿದ್ರಿ. ಇವತ್ತು 6 ತಾಲೂಕುಗಳಲ್ಲಿ ನಮ್ಮೆಲ್ಲ ಶ್ರಮ ಇದ್ದಿದ್ದೆ. ಯಾಕಂದ್ರೆ ಜನ ನಮ್ಮ ಕಡೆ ಓಟ್ ಹಾಕೋಕೆ ರೆಡಿ ಇದ್ದಾರೆ. ನಾವು ಸಕ್ರಿಯವಾಗಿದ್ದು ಎಲ್ಲರೂ ಒಗ್ಗಟ್ಟಾಗಿದ್ರೆ ಖಂಡಿತವಾಗಿ ನಾವು ಮುಂದಿನ ದಿವಸಗಳಲ್ಲಿ ಬಿಜೆಪಿ ಪಕ್ಷನ ಕೋಲಾರದಲ್ಲಿ, ಕರ್ನಾಟಕದಲ್ಲಿ ಆಡಳಿತಕ್ಕೆ ತರ್ಬೋದು ಅಂತ ಹೇಳೋ ಮುಖಾಂತರ ಇವತ್ತೇನು ವಿಜಯೋತ್ಸವ ಮಾಡ್ತಾ ಇದ್ದಾರೆ, ಇದೇ ನಮ್ಗೊಂದು.
ದಾರಿದೀಪ ಆಗ್ಬೇಕು. ಯಾವುದೇ ಸಣ್ಣ ಪುಟ್ಟ ಲೋಪದೋಷಗಳಿದ್ರೆ ನಮ್ಮಲ್ಲೇ, ಯಾಕಂದ್ರೆ ನಾವು ದೇಶ, ಧರ್ಮ ಅಂತ, ಪಕ್ಷ ಅಂತ ಮಾಡುವಂತ ಕಾರ್ಯಕರ್ತರು. ವ್ಯಕ್ತಿಗತವಾಗಿ ಯಾವುದೇ ಜವಾಬ್ದಾರಿಗಾಗಿ, ಅಧಿಕಾರಕ್ಕಾಗಿ ನಾವು ಠಿಕಾಣಿ ಹಾಕೋಲ್ಲ. ನಮ್ದಿರೋದೆಲ್ಲ ಧ್ಯೇಯ ಒಂದೇ, ಏನು ಭಾರತ ದೇಶ ವಿಶ್ವಕ್ಕೆ ಗುರು ಆಗ್ಬೇಕು ಅನ್ನೋದು. ಆ ಧ್ಯೇಯದಲ್ಲಿ ನಾವು ಕೆಲಸ ಮಾಡ್ತಾ ಇರೋದು. ಆ ಗುರಿ ಇಟ್ಕೊಂಡಾಗ ಸಣ್ಣ ಸಣ್ಣ ಜವಾಬ್ದಾರಿ, ಸಣ್ಣ ಸಣ್ಣ ಅಧಿಕಾರ ನಮ್ಗೆ ತೃಣ ತರ ಕಾಣಿಸ್ತದೆ. ಯಾಕಂದ್ರೆ ನಾವು ದೇಶದ ಪ್ರಪಂಚಕ್ಕೆ ಏನು ದೊಡ್ಡಣ್ಣ ಆಗ್ಬೇಕನ್ನೋ ಒಂದು ಈ ದಿಸೆಯಲ್ಲಿ ಕೆಲಸ ಮಾಡ್ಬೇಕಂದ್ರೆ ಸಣ್ಣ ಸಣ್ಣ ನೋವುಗಳನ್ನ ಸಹಿಸ್ಕೋಬೇಕಂದ್ರೆ ಆ ದಿಸೆಯಲ್ಲಿ ನಾವು ಕೆಲಸ ಮಾಡಿದ್ರೆ ಮಾತ್ರನೇ ಇವತ್ತು ದೇಶ ಮುಂದುವರಿಕೆ ಆಗುತ್ತೆ ಅಂತ ಹೇಳ್ತಾ, ಇವತ್ತು ವಿಜಯೋತ್ಸವಕ್ಕೆ ತಾವೆಲ್ಲ ಬಂದಿರೋದಕ್ಕೆ ನಾನು ಹೃದಯ ತುಂಬಾ ಧನ್ಯವಾದಗಳು ಅನ್ಸಿ, ವಿಜಯೋತ್ಸವದಲ್ಲಿ ನಾವೆಲ್ಲ ಪಾಲ್ಗೊಳ್ಳೋಣ ಅಂತೇಳಿ ನಾನು ಎಲ್ಲರಿಗೂ ನನ್ನ ಮಾತುಗಳಿಗೆ ವಿರಾಮ ಹೇಳಿ.